ನಮಸ್ಕಾರ ಎಲ್ಲರಿಗೂ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ರೇಷನ್ ಕಾರ್ಡ್ಗಳ ಬಗ್ಗೆ ಹೊಸ ವರ್ಷಕ್ಕೆ ಹೊಸ ಹೊಸ ಸುದ್ದಿಗಳು ಜೊತೆಗೆ ಸಿಹಿ ಸುದ್ದಿಗಳು ಅಂತಾನೆ ಹೇಳ್ಬೋದು. ಸೊ ಜಾನ್ವರಿ ತಿಂಗಳಿನ ಮೊದಲನೇ ದಿನದಲ್ಲೇನೆ ಹೊಸ ಸುದ್ದಿಗಳು ಬರ್ತಾ ಇರುವಂತದ್ದು ಸಿಹಿ ಸುದ್ದಿ. ಸೊ ಹಾಗಾದ್ರೆ ಇವತ್ತಿನ ವಿಷಯದ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿಯಾಗಿ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ಎಲ್ರಿಗೂ 2025ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ, ನೀವು ಅನ್ಕೊಂಡಿರೋದೆಲ್ಲ ಒಳ್ಳೇದಾಗ್ಲಿ, ಜೊತೆಗೆ ಸರ್ಕಾರದವ್ರು ಕೊಟ್ಟಿರುವಂತ ಯೋಜನೆಗಳೆಲ್ಲ ಜನಕ್ಕೆ ತಲುಪ್ಲಿ ಅಂತ ಕೇಳ್ಕೊಳ್ಳೋಣ ಮೇಜರ್ ಆಗಿ ನಾವು. ಸೊ ಹಾಗಾದ್ರೆ ರೇಷನ್ ಕಾರ್ಡಿನ ಬಗ್ಗೆ ಇವಾಗ ಬಂದಿರುವಂತ ಒಂದು ಹೊಸ ಅಪ್ಡೇಟು ಹಾಗೇನೆ ಒಂದು ಸಿಹಿ ಸುದ್ದಿ ಏನು ಅಂತ ಹೇಳಿ ನೋಡೋಣ ನಾವು. ಸೊ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಕಳೆದ 4 ತಿಂಗಳಿಂದ ರೇಷನ್ ಕಾರ್ಡ್ನ ರದ್ದು ಮಾಡಿದ್ರು. ಸುಮಾರು 22 ಲಕ್ಷ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ರು ಸರ್ಕಾರದವರು. ಆದ್ರೆ ಇವಾಗ ರದ್ದಾದ ಮೇಲೆ ಸರ್ಕಾರದವರು ಇವಾಗ ಒಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ರೂಲ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಈಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕದಲ್ಲಿ ಬರೋಬ್ಬರಿ ಒಂದ್ 4 ತಿಂಗಳಿಂದ ಒಂದ್ 22 ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ರು. ಕ್ಯಾನ್ಸಲೇಷನ್ ಮಾಡಿದ್ಮೇಲೆ ಸುಮಾರು ರೇಷನ್ ಕಾರ್ಡ್ಗಳನ್ನ ವಾಪಸ್ಸು ಸಮೇತ ಕೊಟ್ಟಿದ್ದಾರೆ. ವಾಪಸ್ ಕೊಟ್ಟ ಮೇಲೆ ಈಗೇನಾಯ್ತು ಅಂತ ಹೇಳಿದ್ರೆ ಕೆಲವ್ರಿಗಷ್ಟೇ ಬಂದಿದೆ, ಕೆಲವ್ರಿಗೆ ಬರ್ಲಿಲ್ಲ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ. ಸೊ ಕೆಲವ್ರಿಗೆ ಏನಾಯ್ತು ಅಂತ ಹೇಳಿದ್ರೆ ರೇಷನ್ ಡಿಪೋಗಳಿಗೆ ಹೋಗಿ ತೋರಿಸಿದಾಗ ಅವ್ರದ್ದು ವಾಪಸ್ ಆಕ್ಟಿವೇಟ್ ಆಗಿತ್ತು. ನೋಡಿ, 22 ಲಕ್ಷನೂ ಕ್ಯಾನ್ಸಲೇಷನ್ ಆಗಿದೆ ಅಂತ ಗ್ಯಾರಂಟಿ ಕೊಡ್ಲಿಲ್ಲ. ಅದ್ರಲ್ಲಿ ಒಂದಷ್ಟು ಜನರದ್ದು ವಾಪಸ್ ರಿಟ್ರೀವ್ ಕೂಡ ಮಾಡಿದ್ದಾರೆ. ಯಾಕಂದ್ರೆ GST payer ಎಲ್ಲ ನಾವು ಅದು ಇದು ಅಂತ ಹೇಳ್ಬಿಟ್ಟು ವಾಪಸ್ ಕೊಟ್ಟಿದ್ದಾರೆ. ಬಟ್ ಇನ್ನು ಕೆಲವ್ರದ್ದು ಏನಾಗಿದೆ, ಇವತ್ತಿಗೂ ಸಹ ಇದು ಸರಿ ಹೋಗ್ಲಿಲ್ಲ. ಸರಿ ಹೋಗದೆ ಇಲ್ದಿರೋ ಕಾರಣ ನಿಮಗೆ ಅನ್ನಭಾಗ್ಯದು, ಗೃಹಲಕ್ಷ್ಮಿದು ಅಥವಾ ರೇಷನ್ ಡಿಪೋಗಳಲ್ಲಿ ರೇಷನ್ ಸಮೇತ ನಿಮ್ಗೆ ಕೊಡದಿರುವಂತ ಪರಿಸ್ಥಿತಿನ ಆಗಿರುವಂತದ್ದು. ಆದ್ರೆ ಇವಾಗ ಹೊಸದಾಗಿ ಒಂದು ನಿಯಮನ ಜೊತೆಗೆ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಈ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ, ನಂದು GST ಹೆಸರಲ್ಲಿ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಆಗಿದ್ರೆ ನಿಮಗೆ ಇನ್ನೂ ಸಹ ನಿಮ್ಮ ಕಾರ್ಡು ಆಕ್ಟಿವೇಟ್ ಮಾಡ್ಕೊಡ್ಲಿಲ್ಲ, ನಿಮ್ಮ ಕಾರ್ಡು ನಿಮ್ಗೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಇರುವಂತದ್ದು ಒಂದು ಮಾರ್ಗ ಏನು ಅಂತ ಹೇಳಿದ್ರೆ ಆಹಾರ ಇಲಾಖೆಗೆ ನೀವು ವಿಸಿಟ್ ನ ಮಾಡ್ಬೇಕಾಗತ್ತೆ. ವಿಸಿಟ್ ಮಾಡ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ನ ತಗೊಂಡೋಗಿ, ಆಧಾರ್ ಕಾರ್ಡ್ನ ತಗೊಂಡೋಗಿ, ನಿಮ್ಮ ಪಾನ್ ಕಾರ್ಡ್ನ ತಗೊಂಡು ಹೋಗಿ, ಮನೆ ಮುಖ್ಯಸ್ಥರು ಒಬ್ರು ಹೋದ್ರೆ ಸಾಕು, ಎಲ್ಲಾರು ಹೋಗ್ಬೇಕು ಅಂತ ಏನಿಲ್ಲ. ಯಾರ ಹೆಸರಲ್ಲಿ ರೇಷನ್ ಕಾರ್ಡ್ ಇದೆ, ಲೇಡೀಸ್ ಹೆಸರಲ್ಲಿ ಇರುತ್ತಲ್ವಾ, ಅವರು ಇದನ್ನ ಡಾಕ್ಯುಮೆಂಟ್ಸ್ ನ ತಗೊಂಡೋಗಿ ನಿಮ್ಮ ಆಹಾರ ಇಲಾಖೆಯಲ್ಲಿ ಆಫೀಸರ್ನ ಮೀಟ್ ಮಾಡ್ತೀರಾ. ಮೀಟ್ ಮಾಡಿ ಅವ್ರಿಗೆ ನೀವು ಹೇಳ್ಬೇಕು, ಈ ತರ ನಂದು GST payer ಅಲ್ಲ, ಬಟ್ ಈ ತರ ಕ್ಯಾನ್ಸಲೇಷನ್ ಆಗಿದೆ, ಇದನ್ನ ದಯವಿಟ್ಟು ಸರಿ ಮಾಡ್ಕೊಡಿ ಅಂತ ಹೇಳಿ ನೀವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಬೇಕಾಗತ್ತೆ. ನೀವು ಇನ್ನೊಂದು ಮಾಡ್ಬೋದು, ನೀವು ಲೆಟರ್ ಮುಖಾಂತರ ಬರ್ದು ಕೊಟ್ಬಿಟ್ರೆ ಅವ್ರಿಗೆ ಕಮ್ಯುನಿಕೇಶನ್ ಈಸಿ ಆಗುತ್ತೆ, ನಿಮ್ಮ ಡೀಟೇಲ್ಸ್ ಕೂಡ ಸಿಗುತ್ತೆ. ಸರಿ ಹೋದ್ಮೇಲೆ ನಿಮ್ಗೆ ಅವ್ರು ಕಾಲ್ ಬ್ಯಾಕ್ ಕೂಡ ಮಾಡ್ತಾರೆ. ಸೊ ಒಂದು ಲೆಟರ್ ಅಲ್ಲಿ ನೀವು ಈ ತರ ಹಿಂಗೆ ಈ ತಿಂಗಳಿಂದ ನನ್ಗೆ ಬರ್ತಾ ಇಲ್ಲ, ನಾನು ಯಾವುದೇ ರೀತಿ GST payer ಅಲ್ಲ, ಆದ್ರೂ ನನ್ನ ಕಾರ್ಡ್ ಕ್ಯಾನ್ಸಲ್ ಆಗಿದೆ, ನನಗೆ ವಾಪಸ್ಸು ಮರಳಿ ಕಾರ್ಡ್ನ ಕೊಡಿ, ಆಕ್ಟಿವೇಟ್ ಮಾಡಿ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಲೆಟರ್ನ ನೀವು ಆಫೀಸಲ್ಲಿ ಕೊಡ್ಬೇಕಾಗುತ್ತೆ.
ಕೊಟ್ಟ ನಂತರ ಸರ್ಕಾರದವರು ತಿಳಿಸಿರೋ ಹಾಗೆ ಒಂದು ವಾರದಲ್ಲಿ ನಿಮ್ಮ ಕಾರ್ಡ್ಗಳು ಆಕ್ಟಿವೇಟ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಡ್ಯೂರೇಷನ್ ಒಂದು ತಿಂಗಳು ಅಂತ ಹೇಳಿದ್ದಾರೆ. ಒಂದು ವಾರದಿಂದ ಒಂದು ತಿಂಗಳಿನ ಒಳಗೆ ನಿಮ್ಮ ರೇಷನ್ ಕಾರ್ಡ್ಗಳು ಏನು ಕ್ಯಾನ್ಸಲೇಷನ್ ಆಗಿದೆ, ಈ ಕಾರ್ಡು ನಿಮಗೆ ವಾಪಸ್ಸು ಆಕ್ಟಿವೇಟ್ ಮಾಡ್ಕೊಡ್ತೀವಿ ಅಂತ ಹೇಳಿ ಮಾತನ್ನ ಕೊಟ್ಟಿದ್ದಾರೆ. ಸೊ ಯಾರ್ದೆಲ್ಲ ಕಾರ್ಡ್ಗಳು ಇನ್ನೂ ಕೂಡ ಸಮಸ್ಯೆ ಒಳಗಡೆ ಇದೆ, ಯಾರ್ದೆಲ್ಲ ಈ ತರ ಮಿಸ್ ಆಗಿ ಪ್ರಾಬ್ಲಮ್ಸ್ಗಳು ಆಗಿದೆ ಅಂತವ್ರು ದಯವಿಟ್ಟು ನಿಮ್ಮ ನಿಯರೆಸ್ಟ್ ಆಹಾರ ಇಲಾಖೆಗಳಿಗೆ ಹೋಗಿ ವಿಸಿಟ್ ಮಾಡಿ ಒಂದು ರಿಕ್ವೆಸ್ಟ್ ಲೆಟರ್ನ ಕೊಟ್ಟು ನಿಮ್ಮ ಕಾರ್ಡ್ನ ಆಕ್ಟಿವೇಟ್ ಮಾಡಿಸ್ಕೊಳ್ಳಿ. ಸೊ ಹೊಸ ವರ್ಷಕ್ಕೆ ಇದು ಹೊಸ ಸುದ್ದಿ ಅಂತ ಹೇಳ್ಬೋದು, ಒಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ತುಂಬಾ ಜನರ ಕಾರ್ಡು ಅನ್ಯಾಯವಾಗಿ ಕ್ಯಾನ್ಸಲೇಷನ್ ಆಗಿದೆ. ನಿಮ್ಮೆಲ್ರಿಗೂ ಇದನ್ನ ವಾಪಸ್ ಪಡ್ಕೊಳ್ಳೋದಕ್ಕೆ ಒಂದು ಅವಕಾಶನ ಸರ್ಕಾರದವರು ಕೊಟ್ಟಿದ್ದಾರೆ. ಇದನ್ನ ದಯವಿಟ್ಟು ಉಪಯೋಗಿಸ್ಕೊಳ್ಳಿ, ಬಳಕೆ ಮಾಡ್ಕೊಳ್ಳಿ. ಹೋಗಿ ಈ ಕೂಡಲೇ ಒಂದು ಲೆಟರ್ನ ಕೊಟ್ಟು ಬನ್ನಿ, ನಿಮ್ಮ ಕಾರ್ಡು ಆಕ್ಟಿವೇಟ್ ಆಗುತ್ತೆ. ಸೊ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ತುಂಬಾ ಜನರ ಕಾರ್ಡು ಈ ರೀತಿ ಆಗಿದೆ, ಅವ್ರಿಗೂ ಸಹ ಈ ತರ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂತ ಹೇಳಿ ವಿಷಯಗಳು ಗೊತ್ತಾಗ್ಲಿ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವರ್ಷ ಮತ್ತೊಂದಷ್ಟು ವಿಡಿಯೋಸ್ಗಳು ಹಾಗೇನೆ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂತದ್ದನ್ನ ಎಲ್ಲಾನು ನಿಮ್ಗೆ ಕೊಡ್ತಾ ಬರ್ತಾ ಇರ್ತೀನಿ. ನಿಮ್ಮ ಒಂದು ಬ್ಲೆಸ್ಸಿಂಗ್ಸು, ನಿಮ್ಮ ಸಪೋರ್ಟು ಕೊನೆವರೆಗೂ ಇದೇ ತರ ಇರ್ಲಿ ಅಂತ ಕೇಳ್ಕೊತಾ ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.